ಮಿತ್ರ ನಮಸ್ಕಾರ, ಸಂವೇದ ಯೂಟ್ಯೂಬ್ ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ಈಗ ಬೆಂಕಿಯಿಂದ ಬಾಣಲೆಗೆ ಎಂಬುವಂತಾಗಿದೆ. ಒಂದು ಕಡೆ ವಿಶ್ವಸಂಸ್ಥೆಯಲ್ಲಿ ಭಾರತ ಪಾಕಿಸ್ತಾನದ ಬಣ್ಣವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ರೆ, ಇನ್ನೊಂದು ಕಡೆ ಪಾಕಿಸ್ತಾನದ ಒಳಗಡೆ ಕುಖ್ಯಾತ ಉಗ್ರರ ಗ್ಯಾಂಗ್ಗಳು ಅಟ್ಟಹಾಸವನ್ನ ಮೆರಿತಾ ಇದೆ. ಆ ಗ್ಯಾಂಗ್ ಯಾವುದಪ್ಪ ಅಂತ ಹೇಳಿದ್ರೆ ಕಚ್ಚಾ ಗ್ಯಾಂಗ್ ಹಾವಳಿ. ಇನ್ನೊಂದು ಕಡೆ ವಿಶ್ವಸಂಸ್ಥೆಯಲ್ಲಿ ಭಾರತ ಏನು ಹೇಳ್ತಾ ಇದೆ ಪಾಕಿಸ್ತಾನದ ಕುರಿತು ಅನ್ನುವಂಥದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಮಿತ್ರರೇ, ಇತ್ತೀಚೆಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಮಾತನಾಡಿರ್ತಕ್ಕಂತಹ ಭಾರತ ಅದರ ಪ್ರತಿನಿಧಿ ಹರೀಶ್ ಪರ್ವತನೇನಿ ಅವರು ಪಾಕಿಸ್ತಾನದ ನಿಜವಾದ ಮುಖವನ್ನ ಜಗತ್ತಿನ ಎದುರು ಎಳೆ ಎಳೆಯಾಗಿ ತೋರಿಸ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಜನಪ್ರಿಯ ನಾಯಕ, ಮಾಜಿ ಪ್ರಧಾನಿ ಅಂದ್ರೆ ನಮ್ಮೆಲ್ಲರ ಪ್ರೀತಿಯ ಇಮ್ರಾನ್ ಖಾನ್ ಈಗ ಜೈಲಿನಲ್ಲಿದ್ದಾರೆ. ಆದರೆ ಭಯೋತ್ಪಾದಕರಿಗೆ ರಾಜಾರೋಷವಾಗಿ ಅಧಿಕಾರ ಮತ್ತು ರಕ್ಷಣೆ ಸಿಗ್ತಾ ಇದೆ ಅಂತ ಭಾರತ ನೇರವಾಗಿ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನವನ್ನ ಟೀಕಿಸಿದೆ. ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಅಲ್ಲಿ ಸೇನಾ ಆಡಳಿತ ನಡೀತಾ ಇದೆ ಅಂತ ಭಾರತ ವಿಶ್ವದ ಎದುರು ಸಾಕ್ಷಿ ಸಮೇತವಾಗಿ ವಿವರಿಸಿ ಇಟ್ಟಿದೆ. ಮಿತ್ರರೇ, ಇದು ಒಂದೇ ಅಲ್ಲ, ಇದು ಅಂತಾರಾಷ್ಟ್ರೀಯ ವಿಷಯವಾದರೆ ಪಾಕಿಸ್ತಾನದ ಒಳಗಿನ ಸ್ಥಿತಿ ಇನ್ನೂ ಗಂಭೀರವಾಗಿದೆ. ಸಿಂಧ್ ಪ್ರಾಂತ್ಯದ ಘೋಟ್ಕಿ ಎಂಬಲ್ಲಿ ಬಸ್ ಒಂದನ್ನ ಅಡ್ಡಗಟ್ಟಿರ್ತಕ್ಕಂತಹ 20 ಮುಸುಕುಧಾರಿಗಳು ಅದನ್ನ ಹೈಜಾಕ್ ಮಾಡಿದ್ದಾರೆ. ಮಹಿಳೆಯರು ಮತ್ತು ಡ್ರೈವರ್ ಅನ್ನು ಬಿಟ್ಟು ಸುಮಾರು 18 ಜನ ಪುರುಷ ಪ್ರಯಾಣಿಕರನ್ನ ಒತ್ತೆಯಾಳುಗಳನ್ನಾಗಿ ಅವರು ಕರ್ಕೊಂಡು ಹೋಗಿದ್ದಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ. ಗೆಳೆಯರೆ, ಇದು ಸಾಮಾನ್ಯ ಕಳ್ಳರ ಕೆಲಸ ಅಂತೂ ಅಲ್ಲ. ಇದು ಪಾಕಿಸ್ತಾನದ ಕುಖ್ಯಾತ ಗ್ಯಾಂಗ್ ಆಗಿರ್ತಕ್ಕಂತಹ ಕಚ್ಚಾ ಗ್ಯಾಂಗ್ನ ಕೃತ್ಯ ಅಂತಲೇ ಹೇಳ್ತಾ ಇದ್ದಾರೆ. ಇವರ ಬಳಿ ಕೇವಲ ಬಂದೂಕುಗಳಲ್ಲ, ಬದಲಿಗೆ ಮಿಲಿಟರಿ ವ್ಯವಸ್ಥೆ ಬಳಸುವಂತಹ ರಾಕೆಟ್ ಲಾಂಚರ್ಗಳಿವೆ, ಹೆವಿ ಮಷಿನ್ ಗನ್ನುಗಳಿವೆ ಮತ್ತು ಆಂಟಿ ಏರ್ಕ್ರಾಫ್ಟ್ ಗನ್ನುಗಳು ಕೂಡ ಇವೆ. ಅಲ್ಲಿಗೆ ನಮಗೆ ಸ್ಪಷ್ಟವಾಗುತ್ತೆ ಇದೊಂದು ಬೃಹತ್ ಆಗಿರ್ತಕ್ಕಂಥ ಗ್ಯಾಂಗ್ ಅಂತ. ಅಫ್ಘಾನಿಸ್ತಾನದಿಂದ ಬರುವಂತಹ ಅತ್ಯಾಧುನಿಕ ಆಯುಧಗಳನ್ನ ಬಳಸುವವರು ಇವರ ಮುಂದೆ ಪಾಕ್ ಪೊಲೀಸರು ಕೂಡ ಅಸಹಾಯಕರಾಗಿ ನಿಂತಿದ್ದಾರೆ. ಅಲ್ಲಿಗೆ ಪಾಕಿಸ್ತಾನದ ಮಿಲಿಟರಿ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನು ನೋಡಿ. ಉಗ್ರರೇ ಇಲ್ಲಿ ಅಪ್ಡೇಟ್ ಆಗಿದ್ದಾರೆ, ಪಾಕಿಸ್ತಾನದ ಮಿಲಿಟರಿ ಇನ್ನೂ ಹಿಂದಕ್ಕಿದೆ. ಆವಾಗವಾಗ ಭಾರತದ ಮೇಲೆ ದಾಳಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಮೋಸ್ಟ್ಲಿ ಮಷಿನ್ ಆಪರೇಟರ್ಗಳೇ ಅಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಸೊ ಇದು ಅವರ ನಿಜವಾದ ಬಣ್ಣ.
ಮಿತ್ರರೇ, ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ಈಗ ದಿಕ್ಕು ತೋಚದ ಪರಿಸ್ಥಿತಿ ಎದುರಾಗಿದೆ. ಬಲೂಚಿಸ್ತಾನದ ಹೋರಾಟ ಒಂದು ಕಡೆ ಆದರೆ ಈ ಡಕಾಯಿತರ ಹಾವಳಿ ಇನ್ನೊಂದು ಕಡೆ, ಮತ್ತೊಂದು ಕಡೆ ಆಫ್ಘಾನಿಸ್ತಾನದವರು ಮೊನ್ನೆ ಮೊನ್ನೆ ದಾಳಿ ಮಾಡಿದ್ದನ್ನು ಇನ್ನೂ ಸುಧಾರಿಸ್ಕೊಳ್ಳೋದಕ್ಕೆ ಆಗಿಲ್ಲ. ಈ ಡಕಾಯಿತರ ಹಾವಳಿಯಿಂದ ಪಾಕಿಸ್ತಾನವಂತೂ ಗಂಭೀರವಾದ ಸಮಸ್ಯೆಯನ್ನ ಎದುರಿಸ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಬಹುಮುಖ್ಯವಾಗಿ ಭಾರತ ರಾಜತಾಂತ್ರಿಕ ಏಟನ್ನ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನವನ್ನ ಆಗಾಗ ಕೊಡ್ತಾ ಇದೆ. ಈ ತೀವ್ರವಾದ ಏಟನ್ನ ತಾಳೋದಕ್ಕೆ ಆಗದೆ ಪಾಕಿಸ್ತಾನ ಸಂಕಷ್ಟಕ್ಕೆ ಸಿಲುಕಿದೆ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.